ಇದು ಇಲ್ಲಿನ ಪರಿಸ್ಥಿತಿ. ಆದ್ರೆ ನಾ ಬೆಂಗಳೂರಿನ ಒಂದೊಂದೇ ಏರಿಯಾದಲ್ಲೂ ಕೂಡ ಈಗ ಜಲಸಂಕಷ್ಟ ಎದುರಾಗ್ತಾ ಇದೆ. ಈಗ ನಾವು ನಿಮಗೆ ಹೌಸಿಂಗ್ ಬೋರ್ಡ್ನ ಅಪಾರ್ಟ್ಮೆಂಟ್ನ ಒಂದು ದೃಶ್ಯವನ್ನ ತೋರಿಸ್ತೀವಿ. ಈ ಹೌಸಿಂಗ್ ಬೋರ್ಡ್ ನಲ್ಲಿರುವಂತಹ ಅಪಾರ್ಟ್ಮೆಂಟ್ ನಲ್ಲಿ ಪಾಪ ಪರದಾಡ್ತಾ ಇದ್ದಾರೆ ನೀರಿಗೋಸ್ಕರ. ದಿನ ಬಳಕೆಗೂ ಕೂಡ ನೀರಿಲ್ಲ ಇವ್ರಿಗೆ, ಆವರಣದ ಗಿಡಗಳಿಗೂ ಕೂಡ ನೀರು ಹಾಕ್ತಕ್ಕಾಗ್ತಾ ಇಲ್ಲ. ಅಪಾರ್ಟ್ಮೆಂಟ್ ನಲ್ಲಿ 3000ಕ್ಕೂ ಅಧಿಕ ಜನ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ನೀರು ಪೂರೈಸ್ತಾ ಇದ್ದಂತಹ 4 ಬೋರ್ವೆಲ್ಗಳು ಕೂಡ ಸ್ಥಗಿತ ಆಗಿವೆ, ಡ್ರೈ ಆಗೋಗಿವೆ 4 ಬೋರ್ವೆಲ್ಗಳು ಕೂಡ. ಬೇಸಿಗೆ ಆರಂಭ ಆಗ್ತಾ ಇದ್ದಂತೆ ಬತ್ತಿ ಹೋಗಿವೆ ಬೋರ್ವೆಲ್ಗಳು. ಅದರಿಂದಾಗಿ ಈಗ ಏನಪ್ಪಾ ಮಾಡೋದು, ಟ್ಯಾಂಕರ್ನ ಮೊರೆ ಹೋಗೋಣ ಅಂತ ಹೇಳಿದ್ರೆ ಟ್ಯಾಂಕರ್ನವರು ಬೆಕ್ಕಾಬಿಟ್ಟಿಯಾಗಿ ಹಣ ಕೇಳ್ತಾ ಇದ್ದಾರೆ. 5,000, 6,000, 10,000 ತನಕನೂ ಟ್ಯಾಂಕರ್ನವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಎಲ್ಲಿಂದ ತರೋಣ ಅನ್ನುವಂಥದ್ರ ಬಗ್ಗೆ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸಾಲುಗಟ್ಟಿ ನಿಂತಿರುವಂತಹ ಬಿಂದಿಗೆಗಳನ್ನ ಹಿಡ್ಕೊಂಡು ಪಾಪ ಓಡಾಡ್ತಾ ಇರುವಂತಹ ಜನ ಎಲ್ಲಿ ನೋಡಿದ್ರು ಕೂಡ ಬೆಂಗಳೂರಿನಲ್ಲಿ ಈ ತರದ ದೃಶ್ಯಗಳು ಇವತ್ತು ಬೆಳಗ್ಗೆನೆ ಕಾಣಿಸ್ಕೊಳ್ಳುತ್ತೆ, ಸಂಜೆ ಆದ್ರೂ ಕಾಣಿಸ್ಕೊಳ್ಳುತ್ತೆ. ಎಲ್ಲಾ ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಬಿಂದಿಗೆಗಳನ್ನ ಹಿಡ್ಕೊಂಡು ಕೆಲ್ಸಕ್ಕೆ ಹೋಗೋದನ್ನು ಬಿಟ್ಟು ನೀರನ್ನು ತುಂಬಿಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಇಂಥ ಒಂದು ಜಲಕ್ಷಾಮ ಈಗ ಎದುರಾಗಿದೆ.
ರವಿಕುಮಾರ್ ಡಚ್ ರೋಸ್ ಕೃಷಿ ಮಾಡಿ ವರ್ಷಕ್ಕೆ 2 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೊ ಹೌಸಿಂಗ್ ಬೋರ್ಡ್ ನಲ್ಲಿ ಕಾಣಿಸ್ತಾ ಇರುವಂತಹ ದೃಶ್ಯಗಳು ನೋಡಿ, ಗಮನಿಸ್ತಾ ಇದ್ದೀವಿ ನಾವು ಇಲ್ಲಿ. ಪಾಪ ಬಿಂದಿಗೆಗಳನ್ನ, ಬಕೆಟ್ಗಳನ್ನ ಇಟ್ಕೊಂಡು ನೀರನ್ನ ತುಂಬಿಸ್ಕೊಳ್ಳೋದಕ್ಕೆ ಎಷ್ಟು ಪರದಾಡ್ತಾ ಇದ್ದಾರೆ. ಒಂದ್ ಕಡೆ ಬೆಂಗಳೂರಿನಲ್ಲಿ ಇಂಥ ಪರಿಸ್ಥಿತಿ ಇದ್ರೆ, ಇನ್ನೊಂದ್ ಕಡೆ ಅವರು ರಾಜಾರೋಷವಾಗಿ ಕಾವೇರಿ ನೀರಿಗೇನೆ ಕನ್ನ ಹಾಕೊಂಡು ಪ್ರಭಾವಿಗಳು ಅಲ್ಲಿ ನೀರನ್ನ ಕದಿತಾ ಇದ್ದಾರೆ. ಯಾವುದು ಸರಿ, ಎಷ್ಟು ಮಟ್ಟಿಗೆ ಸರಿ ಇದು? ಯಾಕಂದ್ರೆ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ, ಒಬ್ಬ ಕಾರ್ಮಿಕ ಅಲ್ಲಿ ಮಾತಾಡ್ತಾ ಇದ್ರು, ಆ ಫಾರ್ಮ್ ಹೌಸ್ ನಲ್ಲಿ ಕೆಲಸ ಮಾಡುವಂತವ್ರು, DYSP ಅಂತೆಯವರು, ಒಬ್ಬ ಸರ್ಕಾರಿ ಅಧಿಕಾರಿ, ಅಷ್ಟು ಗೊತ್ತಾಗೋದಿಲ್ವಾ? ನಾಚಿಕೆ ಆಗ್ಬೇಕಲ್ವಾ ಈ ತರದ ಒಂದು ನೀರನ್ನ ಕದಿತೀವಿ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಇಳಿದಿದ್ದೀವಿ ನಾವು? ನೀರನ್ನು ಕದಿಯುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ, ನಿಜಕ್ಕೂ ನಾಚಿಕೆ ಆಗ್ಬೇಕನ್ನೋದು ವಿಚಾರ. ಯಾಕಂದ್ರೆ ನೀವು ಕದಿಯುತ್ತಿರುವಂತ ನೀರಿಂದ ಸಾವಿರಾರು ಜನ ಅಲ್ಲಿ ಪರದಾಡ್ತಾ ಇದ್ದಾರೆ. ನಾವು ಪ್ರತಿನಿಧಿ ಶಾಂತಮೂರ್ತಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ ಹೌಸಿಂಗ್ ಬೋರ್ಡ್ನಿಂದ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಬೇಸಿಗೆ ಆರಂಭಕ್ಕೂ ಮೊದಲೇ ಬರಗಾಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. TV9 ಕೂಡ ನಿರಂತರವಾಗಿ ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನ ಬಿಚ್ಚಿಡುವ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂದ್ರೆ ನೀರಿನ ಸಮಸ್ಯೆಯನ್ನ ಜನರ ಪರವಾಗಿ ನಿಂತು ಅವರ ಸಮಸ್ಯೆಗೆ ಧ್ವನಿಯಾಗುವ ಕೆಲಸವನ್ನ ಮಾಡ್ತಾ ಇದೀವಿ. ನಾವೀಗ ಕೆಂಗೇರಿ ಬಳಿ ಇರ್ತಕ್ಕಂಥ ಸಿರ್ಕೆಯಲ್ಲಿ ಇರುವಂತಹ KHB platinum ಅಪಾರ್ಟ್ಮೆಂಟ್ನಲ್ಲಿ ಇದ್ದೀನಿ. ಇಲ್ಲಿ ನಿವಾಸಿಗಳು ಸಾಕಷ್ಟು ಸಮಸ್ಯೆಯನ್ನ ನೀರಿನಿಂದಾಗಿ ಅನುಭವಿಸ್ತಾ ಇರುವಂತದ್ದು. ಅಂದ್ರೆ ಈಗ ಜಲಮಂಡಳಿ ಏನು ಆ ನೀರನ್ನು ಪೂರೈಕೆ ಮಾಡ್ತಿತ್ತು, ಅದು ಈಗ ಆ ಬೇಸಿಗೆ ನೆಲೆಯಲ್ಲಿ ಕಡಿತ ಆಗಿರೋದು ಇಲ್ಲಿಯ ಜನರಿಗೆ ಸಾಕಷ್ಟು ಸಮಸ್ಯೆಯನ್ನ ತಂದಿಟ್ಟಿದೆ.
ಇಲ್ಲಿ ನಮ್ಮ ನೀರಿನ ತೊಂದರೆ ಎಷ್ಟು ದಿವಸದಿಂದ ಅಂದರೆ ಸುಮಾರು 2 ತಿಂಗಳಿಂದ ಆಗ್ತಾಯಿದೆ. 2 ತಿಂಗಳಿಂದ ನೀರಿನ ತೊಂದರೆ ಆಗಿ ನಮಗೆ ನೀರಿನ ಹಾವಕ ಕಡಿಮೆ ಆಗಿ BWSSBಯಿಂದ ಕಡಿಮೆ ಕೊಡ್ತಿದ್ದಾರೆ. KHB ಅವರು 808 ಫ್ಲಾಟ್ಗಳನ್ನ ಕಟ್ಟಿದ್ದಾರೆ. ಆದರೆ ಅದಕ್ಕೆ ಪೂರಕವಾಗಿ ಬೋರ್ವೆಲ್ಗಳನ್ನು ಕೊರೆಸಿಲ್ಲ. ನಮ್ಮಲ್ಲಿಯೂ ಸಹ ಗಂಗೆಯನ್ನು ಬೋರ್ವೆಲ್ಗಳನ್ನು ಕೊರೆಸಿಬಿಟ್ಟು ನಮ್ಮಲ್ಲಿಯೂ ಸಹ ನೀರನ್ನು ಕೊಟ್ಟು ಈ ನಮ್ಮ ಅಪಾರ್ಟ್ಮೆಂಟ್ನ ಜನರ ಕಷ್ಟವನ್ನು ನೀಗಿಸಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅವ್ರನ್ನ ವಿನಂತಿ ಮಾಡ್ಕೋತೀನಿ. ಕರ್ನಾಟಕ ಗೃಹ ಮಂಡಳಿಯವರದ್ದು ಹೆಚ್ಚು ಜವಾಬ್ದಾರಿ ಇದೆ. ಅದ್ರ ಜೊತೆಗೆ BWSSB ಅವರು ನಮಗೆ 1,40,000 ಲೀಟ್ರ್ ನೀರು ಬಿಡ್ತಾಯಿದ್ರು ಒಂದು ತಿಂಗಳಿಗೆ, ಸಾರಿ 1,40,00,000 ಲೀಟ್ರ್ ನೀರನ್ನು ಬಿಡ್ತಾಯಿದ್ರು. ಈಗ ಕೇವಲ ಬರೀ 30ರಿಂದ 35 ಲಕ್ಷ ಲೀಟ್ರ್ ನೀರನ್ನು ಬಿಡ್ತಿದ್ದಾರೆ. ಸೊ ಇದು ಎಲ್ಲೆಲ್ಲಿಗೂ ಸಾಕಾಗಲ್ಲ. ಈ ಹೆಂಗೆ ಅಂದರೆ ಆನೆ ಹೊಟ್ಟೆಗೆ ಅರಕಾಶಿನ ಮಜ್ಜಿಗೆ ಇದ್ದಂಗಾಗಿದೆ.
ಯಾರು ಏನು ಅಗರ್ಭ ಶ್ರೀಮಂತರು ಬಂದು KHPನಲ್ಲಿ ಮನೆ ತಗೊಳ್ಳೋದು ಇಲ್ಲ. ಅಂಥವರಿಗೆ ನಾವು ಟ್ಯಾಂಕರ್ ತಂದು ಹೊಡ್ಸೋಕ್ಕೂ ಆಗಲ್ಲ. ಪ್ರತಿದಿನ ಟ್ಯಾಂಕರ್ ತಂದು ಎಷ್ಟು ಅಂತ ಹೊಡ್ಸೋಕ್ಕಾಗತ್ತೆ?
ನನಗೆ ಒಂದು 20 ಜನ ಮಕ್ಕಳು ನಮ್ಮ ಮನೇಲಿ ಉಳ್ಕೊಂಡಿದ್ರು. ಸೊ ನಾನು ಸಂಜೆ 6 ಗಂಟೆಗೆ ಅಲ್ಲಿ ಶೋ ಇತ್ತು. ಯಾವ ಮಕ್ಕಳು ಸ್ನಾನ ಇಲ್ಲ, ಯಾರಿಗೂ ಏನೂ ಇಲ್ಲ, ಎಲ್ಲರನ್ನೂ ಹಾಗೆ ಕಳಿಸ್ದೆ ಪ್ರೋಗ್ರಾಮ್ಗೆ. ನಾನು ಇಲ್ಲಿನ ಅಸೋಸಿಯೇಷನ್ ಅಟ್ಲೀಸ್ಟ್ ನಾನಾದರೂ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಮ್ಮ ಇವ್ರಿಗೆ ಪ್ರೆಸಿಡೆಂಟ್ಗೆ ಕಾಲ್ ಮಾಡಿದೆ, ಸರ್ ಒಂದು 10 ನಿಮಿಷ ನೀರು ಬಿಡಿ ಅಂತ. ಅವ್ರು ಖಂಡಿತ ಆಗಲ್ಲ ಅಂದರು. Because ಎಲ್ಲರಿಗೂ ಒಂದೇ ಅಲ್ವಾ. ಶಾಲೆ ಒಳಗಡೆ ಒಂದು ಚಿಕ್ಕ ಒಂದು ಬಾತ್ರೂಮ್ ಇದೆ. ಸೊ ಅಲ್ಲಿ ಎಲ್ಲರೂ ಅಲ್ಲೇ ಮಕ್ಕಳೆಲ್ಲ ಸ್ನಾನ ಮಾಡಿಸಿ ನಾನು ಅಲ್ಲಿಂದ ಅಲ್ಲಿಗೆ ಪ್ಯಾಲೇಸ್ ಗ್ರೌಂಡ್ಗೆ ಕರ್ಕೊಂಡು ಹೋಗಬೇಕಾಗೋ ಪರಿಸ್ಥಿತಿ ಬಂತು. ಸೊ ನಾನಿಲ್ಲಿ ಬಾಡಿಗೆಗಿದ್ದೀನಿ, ಆದರೆ ಬಾಡಿಗೆ ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗಬೇಕು ಅನ್ನೋ ಒಂದು ಪರಿಸ್ಥಿತಿ ನನಗೆ ಬಂದಿದೆ ಇಲ್ಲಿ.
ಫೆಬ್ರವರಿ ತಿಂಗಳಲ್ಲಿ ಅವರಿಗೆ ಪೂರೈಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಇನ್ನು ಮಿಕ್ಕಿದ 2 ತಿಂಗಳು ಇನ್ನೇನು ಮಾಡ್ತಾರೆ? ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಹಾಗಾಗಿ ಸುಮ್ಮನೆ ಮಾತುಗಳು ಹೇಳ್ತಾ ಇದ್ದಾರೆ ಅಷ್ಟೇ, ಕೆಲಸಗಳು ಆಗ್ತಾ ಇಲ್ಲ. ನಾವು ಬಿಡ್ತೀವಿ ಬಿಡಿಸ್ತೀವಿ, ಸುಮ್ಮನೆ ತೋರಿಕೆ ಮಾತುಗಳು. ಫೋನ್ ಮಾಡ್ತೀನಿ ಹೋಗ್ರಿ ಹೇಳ್ತೀನಿ, ನಮ್ಮ ಇಂಜಿನಿಯರ್ನ ಕಳಿಸ್ತೀನಿ ಹೋಗ್ರಿ ಹೇಳ್ತೀನಿ.
ಯಾರ ರಿಲೇಟಿವ್ಸು ಕರೀಲಿಕ್ಕೂ ಸಹಿತ ಬೇಜಾರು. ಅವ್ರಿಗೇನೈತಿ, ನಮ್ದು ಏನೇ ನ್ಯೂನ್ಯತೆ ಇದ್ರೂ ಕೂಡ ಮುಚ್ಚಿಟ್ಕೋಬೇಕಾಗತ್ತೆ. ಅವ್ರು ನಾವು ಕರೆಯೋದು ಏನು ಮಾಡ್ತೀವಿ, ನೀರಿನ ನಿಲ್ಲುಕ್ಕಿಂತಲೂ ಮೊದಲೇ ಬಂದು ಹೋಗ್ರಿ ಅಂತ ಹೇಳ್ತೀವಿ. ಅಂದ್ರೆ ಏನಾಗತ್ತೆ, ಈ ಅಭಾಸ ಆಗಬಾರ್ದಲ್ಲ. ಅವ್ರು ಬಾತ್ರೂಮ್ಗೆ ಹೋದ ಕೂಡಲೇ ಒಮ್ಮೆಗೆ ನೀರು ನಿಂತ್ರೆ ಏನು ಮಾಡ್ತೀರಿ? ಅದಕ್ಕೆ ನಾವೇನು ಮಾಡ್ತೀವಿ, ಚಹಾ ಕುಡಿಸಿ ಕಳಿಸ್ಬಿಡ್ತೀವಿ. ಆ ರೀತಿ ಪರಿಸ್ಥಿತಿ ನಮ್ಮದು.
ಈಗ ಯಾವ ರೀತಿಯ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದ್ದೀರಾ?
ನಾವು ಮಗು ಇಟ್ಕೊಂಡು ಮಗುಗೆ ಸ್ನಾನ ಮಾಡ್ಸೋಕ್ಕೂ ನೀರಿಲ್ಲ, ಮಗು ಪ್ಯಾಂಟ್ ತೊಳೆಯೋಕ್ಕೂ ನೀರಿಲ್ಲ, ಅಂಥ ಪರಿಸ್ಥಿತಿ ಬಂದಿದೆ. ಅಂಥದ್ರಲ್ಲಿ ಈಗ ನೀರಿಲ್ಲದೆ ಅಡುಗೆ ಮಾಡೋಕ್ಕೂ ನೀರು ಬೇಕು, ಎಲ್ಲದಕ್ಕೂ ನೀರು ಬೇಕು. ಹಂಗಾಗಿ ಎಲ್ಲ ಪರಿಹಾರ ಮಾಡಬೇಕು ಗೌರ್ಮೆಂಟವರು ಹೇಳ್ಕೊಳ್ತೀನಿ.
ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಶಾಂತಮೂರ್ತಿ, TV9 Bengaluru.